Hi, hello friends. Hi, hi, <laughs> good morning ಎಲ್ಲರಿಗೂ ನಮಸ್ಕಾರ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಸುಬ್ಬುಗೂ ನನಗೂ ಸ್ವಲ್ಪ ಹುಷಾರಿಲ್ಲ, ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಥರ ನಂಗಾಗಿದೆ. ಮೇ ಬಿ ಅವನಿಗೂ ಆಗಿರುತ್ತೆ, ಯಾಕಂದರೆ ಕೆಮ್ತಾ ಇದ್ದಾನೆ ಜಾಸ್ತಿ. ಕೆಮ್ಮಪ್ಪ ಕೆಮ್ಮು, ಇನ್ನೊಂದ್ಸರಿ ಕೆಮ್ಮು ಸುಬ್ಬು. ಸೊ ಇವಾಗ ಬೆಳಗ್ಗೆ ಬಂದು 7:15 ಟೈಮು ಎದ್ದಿದ್ದೀವಿ. ಎದ್ದು ತುಂಬ ಹೊತ್ತಾಯಿತು, ಬಟ್ ನಾವು ಸ್ವಲ್ಪ ಹಾಸಿಗೆ ಮೇಲೆ ರೆಸ್ಟ್ ಮಾಡ್ತಾ ಇದ್ವಿ ಅಲ್ವಾ ಶುಭು? ಇಲ್ಲೋಡು ಇಲ್ಲೋಡು, ಅಲ್ವಾ ಅಲ್ವಾ? ಅಣ್ಣ ಎಲ್ಲಿ? ಅಣ್ಣ ಅಣ್ಣ ಎಲ್ಲಿಗೆ ಹೋಗ್ಬೇಕು ಇವಾಗ? ಅಣ್ಣ ಸ್ಕೂಲ್ಗೆ ಹೋಗಬೇಕು, ಅವ್ನಿಗೆ ರೆಡಿ ಮಾಡಬೇಕು ನಾವು. ಅವ್ನು ಇನ್ನೂ ಮಲ್ಗೆ ಇರ್ತಾನೆ, ನಾವು ಹೋಗೋವರೆಗೂ ಎದ್ದೊಳಲ್ಲ, ಹೋಗಿ ಕತ್ರಿದ್ರೆ ಎದ್ದೊಳೋದು ಅಲ್ಲ ಶುಭು? ಅಣ್ಣ ಹ್ಞೂ ಅಮ್ಮನ್ ತಪ್ಕೊಬಿಡಪ್ಪ, ಅಮ್ಮ ನನಗೆ ತಪ್ಕೊಳ್ಳೋದು ಬಂಗಾರಿ ನೀನು. ಸೊ ಅಷ್ಟೇ ಫ್ರೆಂಡ್ಸ್, ಇವಾಗ ಕೆಮ್ಮು ಪಾಪ ನಮಗೆ. ಸೊ ಯಶುಗೂ ಹುಷಾರಿರಲಿಲ್ಲ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ, ಗೊತ್ತಿಲ್ಲ ಯಾಕೆ ಅಂತ ಎಲ್ಲರಿಗೂ ಸ್ಟಾರ್ಟ್ ಆಗ್ತಾಯಿದೆ ಮತ್ತೆ. ನನಗೂ ಮೇ ಬಿ ಜ್ವರ ಬರ್ಬೋದು ಅನ್ಕೋತೀನಿ, ಯಾಕಂದರೆ ಸಿಂಟಮ್ಸ್ ಇದೆ ಅದಕ್ಕೋಸ್ಕರ. ಸೊ ಇವಾಗ ಅವ್ನಿಗೋಗಿ ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ಹಾಗೆ ಇವತ್ತಿನ ದಿನ ಹೆಂಗೆ ಹೋಗುತ್ತೋ ಆ ವೀಡಿಯೋನ ರೆಕಾರ್ಡ್ ಮಾಡೋಣ ಅಂತ ಶುರು ಮಾಡಿದ್ದೀನಿ. ಸೊ welcome back. ಹೊಸ್ದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಾರಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ವ್ಲಾಗ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಸೊ ಇವಾಗ ಸ್ಕಿನ್ ಕೇರ್ ಎಲ್ಲ ಮುಗೀತು ನಂದು. ಸೊ ನಾನು ನೈಟ್ ಕ್ರೀಮ್ ಇರುತ್ತಲ್ಲ, ಅದನ್ನೇ ಮನೇಲಿರುವಾಗಲೂ ಅಪ್ಲೈ ಮಾಡ್ಕೋತೀನಿ ಅಲ್ಲ ಚುಬ್ಬು? ನಮ್ಮ ಚುಬ್ಬು ಡೇ ಕ್ರೀಮ್ ಅಪ್ಲೈ ಮಾಡ್ಕೋತಾನೆ ಅಲ್ಲ ಚುಬ್ಬು? ಓಕೆ ಫ್ರೆಂಡ್ಸ್, ಬನ್ನಿ ಹೋಗೋಣ. ಎಲ್ಲೋಗೋಣ ಎಲ್ಲೋಗೋಣಮ್ಮ? ಯಾರಮ್ಮ ಹೊಡೆದಿದ್ದು ನಿಂಗೆ? ಎಲ್ಲಿ ಎಲ್ಲಿ ಹೊಡೆದ್ರು ತೋರಿಸು. ಅಬ್ಬು ಎಲ್ಲೈತೆ ತೋರಿಸು. ಇಲ್ಲಿ ಎತ್ತ ತಕ್ಷಣ ಹೇಳ್ತಾನೆ. ಹ್ಞೂ ಅಲ್ಲಲ್ಲ, ಯಾರು ಹೊಡೆದಿದ್ದು ತೋರಿಸು. ಇಲ್ಲಿ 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 ಯಾರು ಹೊಡೆದಿದ್ದು ತೋರಿಸು. ಅವ್ರು ಹೊಡೆದ್ರ? ಓ, ಟ್ರೈಪಾಡ್ ಹೊಡಿತಂತೆ ಹಂಗೆ. ಏನಿರುತ್ತೋ ಅದ್ರ ಮೇಲೆ ಹೇಳ್ಬಿಡ್ತಾನೆ. ಇಲ್ಲ ಯಾರಾದರೂ ಬೇರೆಯವ್ರು ಇದ್ದರೆ, ಅಂದರೆ ಕೇಳೋರ್ನ ಬಿಟ್ಟು ಯಾರು ಇರ್ತಾರೋ ಅವ್ರ ಮೇಲೆ ಹೇಳ್ಬಿಡು ಅಲ್ಲ ಶುಭು? ಹ್ಞೂ.
ಬನ್ನಿ ಹೋಗೋಣ.
ಸೊ ಫ್ರೆಂಡ್ಸ್, ಬೆಳಗಿನ ಬ್ರೇಕ್ಫಾಸ್ಟ್ಗೆ ಎಲ್ಲ ಸೇರಿ ಟೊಮೆಟೊ ಬಾತ್ ಅಂತ ಡಿಸೈಡ್ ಮಾಡಿದ್ರು. ಸೊ ನಾನು ಟೊಮೆಟೊ ಬಾತ್ ಮಾಡ್ತಾಯಿದ್ದೀನಿ. ರೆಸಿಪಿಗೆ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಬಟ್ ಇವತ್ತಿನ ವ್ಲಾಗಲ್ಲಿ ನಾನು ಇದನ್ನು ಕೂಡ ರೆಕಾರ್ಡ್ ಮಾಡಿದೆ. ರೆಸಿಪೀಸ್ ತುಂಬ ಜನ ಇಷ್ಟಪಡ್ತೀರಾ, ಅದಕ್ಕೋಸ್ಕರ. ಸೊ ಇಲ್ಲಿ ನಾನು ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ, ಚೆನ್ನಾಗಿರುತ್ತೆ. ನಾನು ಮಾಡೋ ಟೊಮೆಟೊ ಬಾತ್ ನಮ್ಮ ಮನೇಲಿ ನಮ್ಮ ಮಾವಂಗೆ, ನಮ್ಮ ಮನೆಯವ್ರಿಗೆ, ಇವನ್ ನಮ್ಮ ಅತ್ತೆಗೆ ಇಷ್ಟ ಆಗುತ್ತೆ, ನನಗೂ ಇಷ್ಟ ಆಗುತ್ತೆ. ಯಶುನೂ ಅಷ್ಟೇ ತಿಂದ್ಬಿಟ್ಟು ಬೇಗ ಸ್ಕೂಲ್ಗೆ ಹೋಗ್ತಾನೆ. ಸೊ ಅದಕ್ಕೆ ಸ್ವಲ್ಪ ಬೇಗನೆ ಮಾಡ್ತೀನಿ ರೈಸ್ ರೆಸಿಪೀಸು, ಅಥವಾ ಸಾಗು ಪಲ್ಯ ಮಾಡೋದಿದ್ರೆ ಸ್ವಲ್ಪ ಬೇಗನೆ ಬಂದು ಸ್ಟಾರ್ಟ್ ಮಾಡಿಬಿಡ್ತೀನಿ. ಸೊ ಇಲ್ಲಿ ಎಣ್ಣೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ, ಜೊತೆಗೆ ಪಲಾವ್ ಎಲೆ, ಕಸೂರಿ ಮೇಥಿ, ಚಕ್ಕೆ ಲವಂಗ, ಏಲಕ್ಕಿ ಇಷ್ಟು ಸ್ವಲ್ಪ ಫ್ರೈ ಆದಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೆ, ಅದನ್ನು ಕೂಡ ಫ್ರೈ ಮಾಡಿ ಹಸಿ ಬಟಾಣಿ ಹಾಕ್ಕೊಂಡಿದ್ದೀನಿ. ಹಸಿ ಬಟಾಣಿ ಸೀಸನ್ ಆಗಿರೋದ್ರಿಂದ ಮನೆ ಹತ್ರ ದಿನ ಫ್ರೆಶ್ಶಾಗಿ ಬಟಾಣಿ ಬರುತ್ತೆ. ಸೊ ನಾವು ಬಂದಾಗೆಲ್ಲ ಯೂಸ್ ಮಾಡ್ತಾಯಿರ್ತೀವಿ ತಗೊಂಡು. ಸೊ ಇವಾಗ ನನ್ನ ವಾಯ್ಸ್ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಕಂಡೀಷನ್ ಯಾವ ಥರ ಇತ್ತು ಅಂತ. ಎಸ್, ನನಗೆ ಆವತ್ತಿನ ದಿನ ಏನಿತ್ತು ಅದಾದಮೇಲೆ ನೈಟ್ ಆಗ್ತಾ ಆಗ್ತಾ ತುಂಬ ವಿಪರೀತ ಜ್ವರ ಸ್ಟಾರ್ಟ್ ಆಗೋಯಿತು. ಅದಾದಮೇಲೆ ಥ್ರೋಟ್ ಇನ್ಫೆಕ್ಷನ್ ಜೊತೆಗೆ ಕೆಮ್ಮು ಇದೆಲ್ಲ ತುಂಬ ಜಾಸ್ತಿನೇ ಸ್ಟಾರ್ಟ್ ಆಯಿತು. ನನ್ನಿಂದ ನಮ್ಮ ಮನೆಯವ್ರಿಗೂ ಬಂತು, ನಮ್ಮ ಅತ್ತೆಗೆ ಜಾಸ್ತಿ ಆಗೋಯಿತು. ಸೊ ಮನೇಲಿ ಕಂಪ್ಲೀಟ್ ಎಲ್ಲರೂ ಫೀವರು, ಕೋಲ್ಡು, ಕಾಫು ಈ ಥರನೇ ಇನ್ಫೆಕ್ಷನ್ ಹಿಂಗೆ ಫುಲ್ಲು ಎಲ್ಲರಿಗೂ. ಅದರಲ್ಲೆಲ್ಲ ಯಶು ಸ್ವಲ್ಪ ಪರವಾಗಿಲ್ಲ, ಯಾಕಂದರೆ ಅವನಿಗೆ ಇವಾಗ ರೀಸೆಂಟಾಗಿ ಜ್ವರ ಬಂದಿದ್ದರಿಂದ. ಸೊ ಅವ್ನಿಗೆ ಆ್ಯಂಟಿಬಯೋಟಿಕ್ ನಾವು ಕೊಡಿಸಿದ್ವಿ, ಸೊ ಪರವಾಗಿರಲಿಲ್ಲ ಅವನಿಗೆ. ಅದು ಬಿಟ್ಟರೆ ಎಲ್ಲರಿಗೂ ಈಗಲೂ ಕೂಡ ಜ್ವರನೇ. ನಾನು ಕೂಡ ಒಂದು 2-3 ಡೇಸ್ ಹಾಸ್ಪಿಟಲೈಸ್ಡ್ ಆಗಿದ್ದೆ. ಸೊ ಇವತ್ತು ಸ್ವಲ್ಪ ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಸೊ ಅಷ್ಟು ಒಂಥರ ಮನೇಲಿ ಎಲ್ಲರೂ ಮಲಗಿ ಎದ್ದಿರೋದು. ಮಾವಂಗೂ ಅಷ್ಟೇ, ಮಾವಂಗೂ ವಿಪರೀತ ವೀಕ್ನೆಸ್ ಆಗೋಗ್ಬಿಟ್ಟಿತ್ತು. ಅದು ಅಲ್ಲದೆ ಏನಂದರೆ ನಮ್ಮ ಹಸು ಕೆಲಸ ಮಾಡ್ತಾರಲ್ಲ ಅಣ್ಣ, ಅವರು ಮಹದೇಶ್ವರ ಬೆಟ್ಟಕ್ಕೆ ಹೊರ್ಟೋಗ್ಬಿಟ್ಟಿದ್ರು. ಸೊ ಆ ಕೆಲಸನೂ ನಮ್ಮ ಅತ್ತೆ, ನಮ್ಮ ಮಾವ, ನಮ್ಮ ಮನೆಯವರು 3 ಜನನೂ ಪಾಪ ಸೇರ್ಕೊಂಡು ಮಾಡಿದರು. ಬೆಳಗ್ಗೆನೇ ಕೋಲ್ಡಲ್ಲೆಲ್ಲ ಎದ್ದು ಮಾಡಿದ್ರಲ್ಲ, ಸೊ ಎಲ್ಲ ಸೇರಿ ಅದು ಅವ್ರಿಗೆ ಸ್ಟಾರ್ಟ್ ಆಯಿತು. ಬಟ್ ನಂಗೆ ಹೆಂಗೆ ಸ್ಟಾರ್ಟ್ ಆಯಿತು ಅಂತ ಅಂದರೆ ಮನೇಲಿ ಸ್ಟಾರ್ಟ್ ಆಗಿತ್ತಲ್ಲ, ಹಾಗೆ ನನಗೂ ಸ್ಪ್ರೆಡ್ ಆಯಿತು ಅಷ್ಟೇ, ಏನೇನಿಲ್ಲ. ಸೊ ಅದಾದಮೇಲೆ ನನಗೆ ಸ್ವಲ್ಪ ಜಾಸ್ತಿನೇ ಆಗೋಯ್ತು ಅಂತ ಹೇಳ್ಬೋದು. ಲಕ್ಕಿಲಿ ನನ್ನಿಂದ ಸುಬ್ಬುಗೇನಾಗಲಿಲ್ಲ. ಸೊ ಅಷ್ಟು ಇವಾಗ ಪರವಾಗಿಲ್ಲ, ಅಂದರೆ ಹಾಸ್ಪಿಟ್ಲೈಸ್ಡ್ ಆಗಿ ಅಲ್ಲಿಂದ ಬಂದಮೇಲೆ ಇವಾಗ ಓಕೆ ಅಂತ ಹೇಳ್ಬೋದು. ತುಂಬ ಜನ ಕೇಳ್ತಾಯಿದ್ರಿ ರೆಗ್ಯುಲರಾಗಿ ಡೈಲಿ ವ್ಲಾಗ್ಸ್ ಪೋಸ್ಟ್ ಮಾಡಿ ಅಂತ. ಸೊ ಇದೇ ಕಾರಣಕ್ಕೆ ಹಾಕೋಕ್ಕಾಗಿರಲಿಲ್ಲ ಅಷ್ಟೇ. ಸೊ ಇವಾಗ ನೀವೇ ನೋಡ್ಬೋದು, ವಿಡಿಯೋಲೇ ತೋರಿಸಿದ್ದೀನಿ. ಟೊಮೆಟೊ ಹಾಕಿದ್ದೀನಿ, ಅದಾದ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅಚ್ಚ ಖಾರದ ಪುಡಿ ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಹುರ್ಕೊಂಡಿದ್ದೀನಿ. ಅದಾದಮೇಲೆ ಅವಶ್ಯಕತೆ ಇರುವಷ್ಟು ಅಕ್ಕಿನ ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಹುರಿದ್ರೆ ಉದುರುದ್ರಾಗತ್ತೆ ರೈಸ್ ಅಂತ ಹೇಳಿ. ಸೊ ಅದು ನಾನಿಲ್ಲಿ 2-2.5 ಲೋಟದಷ್ಟು ಅಕ್ಕಿ ಯೂಸ್ ಮಾಡ್ತೀನಿ.
ನಮ್ಮ ಮನೆಯಲ್ಲಿ ಎಲ್ಲರಿಗೂ ಸೇರಿ, ನಮ್ಮ ಅಣ್ಣಂಗೂ ಸೇರಿ ಆಗುತ್ತೆ ಅಂತ. ಇಷ್ಟೇ ಪ್ರಮಾಣದಲ್ಲಿ ನಮ್ಮ ಅಣ್ಣ ಇರಲಿ ಇಲ್ಲದೆ ಹೋಗಲಿ, ನಾವು ಇಷ್ಟೇ ಮಾಡ್ತೇವೆ. ಯಾಕಂದರೆ ಯಾರಾದರೂ ಒಬ್ಬರು ಎಕ್ಸ್ಟ್ರಾ ಬರ್ತಾರೆ ಹೋಗ್ತಾರೆ, ಮನೇಲಿ ಖಾಲಿ ಆಗಬಾರ್ದು ಅಂತ ಹೇಳಿ 2, 2.5 ಲೋಟದಷ್ಟು ಅಕ್ಕಿ ಯೂಸ್ ಮಾಡ್ತೀನಿ ಎವ್ರಿ ಡೇ. ಸೊ ಇಲ್ಲಿ ತೆಂಗಿನ ಹಾಲು ಕೂಡ ಹಾಕೋತಾ ಇದ್ದೀನಿ. ಒಂದು ತೆಂಗಿನಕಾಯಿನ ಚೆನ್ನಾಗಿ ರುಬ್ಬಿ ಅದ್ರ ಹಾಲು, ಗಟ್ಟಿ ಹಾಲನ್ನು ಹಾಕಿ ಲಾಸ್ಟಲ್ಲಿ ಪುದೀನ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಲಿಡ್ ಕ್ಲೋಸ್ ಮಾಡಿ, ಅಂದರೆ ಒಂದು ತಟ್ಟೆ ಮುಚ್ಚಿ ಕುಕ್ ಮಾಡಿದ್ರೆ ಆ ಟೊಮೆಟೊ ಬಾತ್ ರೆಡಿ ಆಗುತ್ತೆ. ಸೊ ನಾನು ಈ ಮೆಥಡಲ್ಲಿ ಮಾಡ್ತೀನಿ. ಕಂಪ್ಲೀಟ್ ರೆಸಿಪಿ ಯಶ್ ಚಾನಲಲ್ಲಿದೆ, ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡ್ಬೋದು. ಸೊ ಒಂಥರ ಏನಾಗೋಯ್ತಂದರೆ ಇವಾಗ ಬಿಸಿಲಿಗೂ ಏನೋ ಎಲ್ಲರಿಗೂ ಯಾರನ್ನೇ ಕೇಳಿದ್ರು ಹೆಲ್ತ್ ಇಶ್ಯೂ ಹೇಳೇ ಹೇಳ್ತಾರೆ. ಬಟ್ ನಮ್ಮ ಮನೇಲಿ ಏನಂದರೆ ಒಬ್ಬರು ಚೆನ್ನಾಗಿಲ್ಲದೆ ಎಲ್ಲರೂ ಮಲಗಿದ್ದು ಒಂದು ಸ್ವಲ್ಪ ಬೇಜಾರಂದರೆ ಊಟಕ್ಕೂ ಒಂದು ಸ್ವಲ್ಪ ಒಂದೊಂದು ಟೈಮ್ ಪ್ರಾಬ್ಲಮ್ ಆಗೋದು. ಇಲ್ಲ ನನಗೂ ಮಾಡೋಕ್ಕಾಗ್ತಿರ್ಲಿಲ್ಲ, ನಮ್ಮ ಅತ್ತೆಗೂ ಮಾಡೋಕ್ಕಾಗ್ತಾಯಿರಲಿಲ್ಲ. ನಮ್ಮ ಮನೇಲಿ ಒನ್ ಟೈಮ್ ಕುಕ್ ಮಾಡಿಲ್ಲ ಅಂದರೆ ಎಷ್ಟು ಸಿಚುಯೇಷನ್ ಬ್ಯಾಡಾಗಿರುತ್ತೆ ಅಂದರೆ ಹೇಳ್ಕೊಳಕ್ಕೆ ಅಸಾಧ್ಯ. ಸೊ ಈ ಥರ ಆಗೋಯ್ತು. ಅದು ಏನಾಯಿತು ಏನೋ, ಟೈಮ್ ಸರಿ ಇದೆಯಾ ಇಲ್ವೋ ಏನೂ ಕರೆಕ್ಟಾಗಿ ಗೊತ್ತಿಲ್ಲ. ಬಟ್ ಎಲ್ಲರಿಗೂ ಹೆಲ್ತ್ ಇಶ್ಯೂ ಇದೆ ಈ ಸೀಸನಲ್ಲಿ, ಬಿಸಿಲು ಜಾಸ್ತಿ ಇದೆ ಆ ಥರ ಎಲ್ಲ ಹೇಳ್ತಾರೆ. ಬಟ್ ಏನೋ ನಮ್ಮ ಮನೇಲಿ ಕಂಪ್ಲೀಟಾಗಿ ಒಬ್ಬರೂ ಹೆಲ್ದಿ ಇಲ್ಲದೆ ಎಲ್ಲರೂ ಅನಾರೋಗ್ಯಕ್ಕೆ ತುತ್ತಾಗಿದ್ವಿ ಅಂತಲೇ ಹೇಳ್ಬೋದು. ಸೊ ಹಿಂಗಾಯಿತು. ಒಂದು 2-3 ಡೇಸ್ ಅಂತೂ ತುಂಬ ಸಫರ್ ಮಾಡಿಬಿಟ್ಟಿದ್ದೀವಿ. ಪಾಪುಗೆ ನಾನು ಫೀಡ್ ಮಾಡೋಕ್ಕೂ ಕಷ್ಟ ಆಗ್ತಾಯಿತ್ತು, ಅಷ್ಟು ಸಫರ್ ಆಗೋಗಿತ್ತು. ನಾನೇನಾನು ಹುಷಾರಿಲ್ಲದೆ ನಮ್ಮತ್ತೆ ಹೆಲ್ದಿಯಾಗಿದ್ದರೆ ಪರವಾಗಿರಲಿಲ್ಲ, ಬಟ್ ನಮ್ಮ ಅತ್ತೆಗೂ ಹಾಗೆ ಆಗಿತ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ಸಿಚುಯೇಷನ್ ಟಫ್ ಇತ್ತು ಅಂತಲೇ ಹೇಳ್ಬೋದು. ಸೊ ತುಂಬ ಜನಕ್ಕೆ ಆಲ್ರೆಡಿ ಕೇಳಿದ್ರಿ ನನ್ನ ವಾಟ್ಸಪ್ಪಲ್ಲೆಲ್ಲ, ಮತ್ತು ತುಂಬ ಜನಕ್ಕೆ ರಿಪ್ಲೈ ಕೂಡ ಕೊಟ್ಟಿಲ್ಲ ನಾನು. ಅಷ್ಟು ಸುಸ್ತು ಅಂದರೆ ಬಾಡಿನೇ ಒಂಥರ ಅನೇಬಲ್ ಟು ಕೋಪ್ರೇಟ್ ಅನ್ನೋ ಥರ ಇತ್ತು ಅಂತ ಹೇಳ್ಬೋದು. ಸೊ ನಿಮ್ಮ ಮನೇಲೂ ಆಗಿದೆಯಾ ಅಥವಾ ನಿಮ್ಮ ಮನೇಲೂ ಸೇಮ್ ಸಿಚುಯೇಷನ್ ಇದೆಯಾ? ತುಂಬ ಜನಕ್ಕೆ ಹೆಲ್ತ್ ಇಶ್ಯೂ ಇದೆ. ಹಾಸ್ಪಿಟಲಲ್ಲಿ ನೋಡಿದ್ರೂ ಅಷ್ಟೇ ತುಂಬ ಜನ ಜ್ವರ, ಥ್ರೋಟ್ ಇನ್ಫೆಕ್ಷನ್ ಈ ಥರ ತುಂಬ ಜನ ಹೇಳ್ತಾನೆ ಇರ್ತಾರೆ. ಸೊ ನಿಮ್ಮ ಮನೇಲೂ ಹೀಗೆ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ಮತ್ತು ಆದಷ್ಟು ಬಾಡಿನ ತಂಪಾಗಿ ಇಟ್ಕೋಬೇಕು ಅಂತಲೂ ಹೇಳ್ತಾರೆ. ಬಟ್ ಕೋಲ್ಡ್ ಹೀಟ್ಗೂ ಆಗುತ್ತೆ ಕೋಲ್ಡ್ ಅಂತಲೂ ಹೇಳ್ತಾರೆ. ಸೊ ನೋಡೋಣ ಅಂತ ಹೇಳಿ ನಾವು ಕೂಡ ಮೆಡಿಸಿನ್ ತಗೊಳ್ಳೋಣ ಅಂತ ನಾನು ಸ್ಟಾರ್ಟಿಂಗ್ 2 ಡೇಸ್ ಏನೂ ಹೋಗಿರಲಿಲ್ಲ. ಅದು ಈ ವ್ಲಾಗಿಂತ ಹಿಂದಿನ ವ್ಲಾಗು ತುಂಬ ಇದೆ, ನಾನು ಎಡಿಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಯಾವ್ದು ಬೇಗ ಆಗುತ್ತೆ ಅದನ್ನು ಎಡಿಟ್ ಮಾಡಿ ನಿಮ್ಮ ಜೊತೆ ಪೋಸ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಹಿಂದಿನ ವ್ಲಾಗ್ಸು ಕೂಡ ನೋಡಿ, ಅಂದರೆ ಇದಾದಮೇಲೆ ಹಾಕೋ ವ್ಲಾಗ್ಸ್ಗಳು ಒಂದಕ್ಕೊಂದು ಮ್ಯಾಚ್ ಆಗದೆ ಇರ್ಬೋದು, ಬಟ್ ಇದ್ರ ಹಿಂದೆ ಮಾಡಿರೋ ವ್ಲಾಗ್ಗಳು ಇದಾದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನೋಡಿ, ಸಪೋರ್ಟ್ ಮಾಡಿ. ಮತ್ತು ಫೈನಲಿ ನನ್ನ ಟೊಮೆಟೊ ಬಾತ್ ಕೂಡ ರೆಡಿಯಾಗಿದೆ, ನೋಡ್ಬೋದು ನೀವೇ.
ಏನು ಮಾಡ್ತಾ ಇದೀಯಾ ಅನುಪಮ? ಏನೋ ರೆಡ್ ಕ್ಯಾರೆಟ್ ಎಲ್ಲ ಕಟ್ ಮಾಡ್ತಾ ಇದೀಯ?
ಕ್ಯಾರೆಟ್ ಫಾರ್ ಕ್ಯಾರೆಟ್ ಅಲ್ವಾ?
ಯಾರಿಗೋಸ್ಕರ?
ನಿಮಗೆ.
ನನಗೋಸ್ಕರನಾ?
ಎಸ್.
ಇದನ್ನ ನಂಬ.
ಇದು ನೀವು ಟೇಸ್ಟ್ ಮಾಡೋದಲ್ವಾ?
ಹ್ಞೂ.
ನಾರ್ಮಲ್ ಕ್ಯಾರೆಟ್ಗೂ ಈ ಎಣ್ಣೆ ಫ್ರೆಂಡ್ಸ್.
ಈ ಕ್ಯಾರೆಟ್, ರೆಡ್ ಕ್ಯಾರೆಟ್ ಒಂದು ಸ್ವಲ್ಪ ಏನೋ ಸ್ವೀಟ್ ಜಾಸ್ತಿ.
ಹೌದು.
ಅದು.
ಅದಕ್ಕೆ ಸ್ವೀಟ್ ಕ್ಯಾರೆಟ್ ಯೂಸ್ ಮಾಡಿಕೊಂಡು ಕ್ಯಾರೆಟ್ ಹಲ್ವಾ ಮಾಡೋಣ ಅಂತ ರೆಡಿ ಮಾಡ್ತಾ ಇದ್ದೀನಿ, ಕೋವಾ ಎಲ್ಲ ಹಾಕಿ.
ಕ್ಯಾರೆಟ್. ಕೋವನ್ ಹಾಕ್ತೀಯಾ?
ರೆಸಿಪಿ ಬಂದು ಯಶ್ ಚಾನಲಲ್ಲಿ ಬರುತ್ತೆ.
ಯಶ್ ಚಾನಲ್, ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಚಾನಲ್ ಎರಡರಲ್ಲೂ ಬರುತ್ತೆ.
ಎರಡರಲ್ಲೂ ಬರುತ್ತೆ. ಯಾರಾದರೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ಫೇಸ್ಬುಕ್ಕಲ್ಲೂ ಫಾಲೋ ಮಾಡಿ.
ಫೇಸ್ಬುಕ್ ಪೇಜು ಫಾಲೋ ಮಾಡಿ ಯಶ್ ಚಾನಲ್ ಅಂತ.
ಆಮೇಲೆ ಈ ಕ್ಯಾರೆಟ್ನ ನಾನು ಚಿಕ್ಕಪೇಟೆಯಲ್ಲಿ ತಗೊಬಂದಿದ್ದೆ. ಇವಾಗ ಸೀಸನ್ ಅಂತೆ ಇದು.
ಹಾಂ, ಸೀಸನ್.
ಸೊ ನಿಮಗೆ ಎಲ್ಲ ಕಡೆ ಸಿಗ್ಬೋದು ರೆಡ್ ಕ್ಯಾರೆಟ್. ನಾನು ತುಂಬ ಕಡೆ ನೋಡಿದ್ದೆ, ಬಟ್ ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು. ಸೊ ಈ ಥರ ಕಟ್ ಮಾಡಿ ಹೆಂಗೆ ಮಾಡ್ತೀನಿ ಅನ್ನೋ ರೆಸಿಪಿ ಬೇಕು ಅಂದರೆ ಯಶ್ ಚಾನಲ್ ವಿಸಿಟ್ ಮಾಡಿ. ಸೊ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ, ಅಷ್ಟರಲ್ಲಿ ಇದು ಕಟ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳಗಿನ ರೆಸಿಪಿ ಇವಾಗ ಆಲ್ರೆಡಿ ನೀವು ನೋಡಿರ್ತೀರ, ಏನು ಟೊಮೆಟೊ ಬಾತ್. ಸೊ ಇವಾಗ ಕ್ಯಾರೆಟ್ ಹಲ್ವಾ ಮತ್ತು ಸ್ವಲ್ಪ ಚಿಕನ್ ಎತ್ತಿಟ್ಟಿದ್ದೆ, ಸೊ ಅದ್ರಲ್ಲಿ ಒಂದು ಗ್ರೇವಿ.
ಟೊಮೆಟೊ ಬಾತ್.
ಸೊ ಅಷ್ಟೇ ಫ್ರೆಂಡ್ಸ್, ನಾನು ಮತ್ತೆ
ಗ್ರೇವಿ. ರೈಸಾ ಏನು?
ರೈಸ್ನ ಅತ್ತೆ ಮಾಡಿದ್ದಾರೆ, ಸಾಂಬಾರ್ ರೈಸ್ ಎಲ್ಲ.
ಅದಕ್ಕೆ ಗ್ರೇವಿಗೆ ರೈಸಾ ಅಂತ.
ಜಸ್ಟು ಸೈಡ್ ರೆಸಿಪಿ ಮಾತ್ರ ಮಾಡ್ತೀನಿ.
ಸೈಡ್, ಓಕೆ.
ಸುಬ್ಬು ಅವ್ರು ಮಲಗಿದ್ದಾರೆ, ಕೃಪೆ ತೋರಿಸಿ, ಅದಕ್ಕೆ ಇವತ್ತು ಇದೆಲ್ಲ. ಅಷ್ಟೇ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ, ಬಾಯ್.
ಇವಾಗ ಸುಬ್ಬು ಸ್ವಲ್ಪ ಜಾಸ್ತಿ ಹೊತ್ತು ನಿದ್ದೆ ಮಾಡೋದ್ರಿಂದ ನಾನು ಆ ಫ್ರೀ ಟೈಮ್ನ ಯುಟಿಲೈಸ್ ಮಾಡ್ಕೋಬೇಕು ಅಂತ ಯಶ್ ಚಾನಲ್ಗೆ ರೆಸಿಪೀಸ್ನ ಕುಕ್ ಮಾಡ್ತೀನಿ. ಸೊ ಇಲ್ಲಿ ನಾನು ದಹಿ ಚಿಕನ್ ಅಂತ ಒಂದು ರೆಸಿಪಿ ಮಾಡಿದ್ದೆ, ಸಖತ್ ಟೇಸ್ಟಿಯಾಗಿತ್ತು. ಸೊ ಅದನ್ನು ಆದಷ್ಟು ಬೇಗ ಶೇರ್ ಮಾಡ್ತೀನಿ, ವ್ಲಾಗ್ ಆದಮೇಲೆ ಬರುತ್ತೆ. ಆ್ಯಂಡ್ ಕ್ಯಾರೆಟ್ ಎಲ್ಲ ನಾನು ಕಟ್ ಮಾಡ್ತಾಯಿದ್ನಲ್ಲ, ಅದನ್ನು ಯೂಸ್ ಮಾಡಿ ಕೋವಾ ಹಾಕಿ ಕ್ಯಾರೆಟ್ ಹಲ್ವಾ ಕೂಡ ಮಾಡಿದ್ದೆ. ಸೊ ತುಂಬ ಚೆನ್ನಾಗಾಗಿತ್ತು. ಈ ರೆಸಿಪಿ ಕೂಡ ನಾನು ಶೇರ್ ಮಾಡ್ತೀನಿ, ನೀವು ಚೆಕ್ ಮಾಡಿ ಟ್ರೈ ಮಾಡಿ. ಸೊ ಇದ್ರ ಜೊತೆಗೆ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಸೊ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ thanks for watching. ನಮಸ್ಕಾರ.